ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕ್ ತಾಲೂಕಿನ ಒಂದು ಹೆಣ್ಮಗುವನ್ನು ಬಾಲ್ಯ ವಿವಾಹ ಸಂಬಂಧ CWC ಮುಖಾಂತರ ನಮ್ಮ ಒಂದು ಸೃಷ್ಟಿ ಸಂಸ್ಥೆಗೆ ತೆರೆದ ತಂಗುದಾಣ ಇಲ್ಲಿಗೆ ಮಗುನ ನಾವು ಸೇರಿಸಿರ್ತೀವಿ. ಅಲ್ಲಿಗೆ ಮಗು ಬಾಲ್ಯ ವಿವಾಹ ಆಗಿರುತ್ತದೆ. ಇದ್ರ ಬಗ್ಗೆ ಈಗ ಆಲ್ರೆಡಿ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಈ ಮಗುವಿನ ಸಂಸ್ಥೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ CWCಯಿಂದ ಮಗು 25/7/2025ಕ್ಕೆ ನಾವು ದಾಖಲೆ ಮಾಡಿರ್ತೀವಿ. 31/7/2025ಕ್ಕೆ ಆ ಮಗುವಿನ ಚಿಕ್ಕಪ್ಪ ಅಂತ ಹೇಳಿ ಏನು ಮದುವೆ ಆಗಿದ್ದ ಚಂದ್ರಕಾಂತ್ ದಶರಥ್ ಲವಾಗೆ ಅಂತ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. CWC ಅವರ ಒಂದು ಅನುಮತಿ ಮುಖಾಂತರವಾಗಿ ಒಂದು ಮಗುವನ್ನ ನೋಡೋದಕ್ಕೆ ತಾಯಿ ಬಂದಿರ್ತಾರೆ, ಅವ್ರ ಜೊತೆಗೆ ಇವನು ಬಂದಿರ್ತಾನೆ. ಸೊ ಆ ಸಂದರ್ಭದಲ್ಲಿ ಮಗುಗೆ ಮಾತ್ರೆ ಕೊಡಬೇಕು ಅಂತೇಳಿ, ಯಾಕೆಂದ್ರೆ ಅಲ್ಲಿ ಹೆಣ್ಮಕ್ಳು ತಂಗುದಾಣ ಇರೋದ್ರಿಂದ ಗಂಡು ಮಕ್ಳಿಗೆ ಅಲ್ಲಿ ಒಳಗಡೆ ಹೋಗೋದಕ್ಕೆ ಅವಕಾಶ ಇರಲ್ಲ. ಆ ಸಂದರ್ಭದಲ್ಲಿ ಇವನಿಲ್ಲ, ನಮ್ಮ ಅವ್ರಿಗೆ ಮಾತ್ರೆ ಕೊಡಬೇಕಾಗಿದೆ, ಆ ಮಾತ್ರೆ ಕೊಡಕ್ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಸಂಸ್ಥೆಯವರು ಆ ಬಾಗಿಲನ್ನ ತೆಗೆದು ಮಾತ್ರೆ ಈಸ್ಕೋಬೇಕು ಅಂತ ಸಂದರ್ಭದಲ್ಲಿ ಆ ಕದವನ್ನ ನೂಕಿ ಒಳಗಡೆ ಹೋಗಿ ಅವ್ರಿಗೆ ಆ ಮಗುವಿನ ಹೆಸರನ್ನ ಕೂಗಿ ಅವ್ರನ್ನ ಜೊತೆಗೆ ಆ ಒಂದು ಚಾಕುವನ್ನ ತೋರಿಸಿ ಆ ಮಗುವನ್ನ ಅಲ್ಲಿಂದ ಕರ್ಕೊಂಬಂದ್ಬಿಡ್ತಾನೆ. ಸೊ ಇದಾದ ನಂತರ ನಮ್ಮ ಸಂಸ್ಥೆಯವರು ಇದನ್ನ ಎಲ್ಲರ ಗಮನಕ್ಕೆ ತಂದು ಅವತ್ತಿನ ದಿನ 31/7/2025ರ ಸಂಜೆ ಮಾಲಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ FIR ಅನ್ನ ದಾಖಲೆ ಮಾಡ್ತಾರೆ. ಅವತ್ತಿನ ದಿನ FIR ದಾಖಲೆ ಆಗುತ್ತೆ. ಅದಾದ ನಂತರ ಪೊಲೀಸರು ಕೂಡ ಅದನ್ನ ಹುಡುಕಾಡಿ ಇವತ್ತು ಅಂದ್ರೆ ಈ ದಿನ 4/8/2025ಕ್ಕೆ ಆ ಮಗುವನ್ನ ಮತ್ತೆ ಅವನನ್ನ ಹಿಡ್ಕೊಂಬಂದು ಆ ಮಗುನ ಮತ್ತೆ ರಕ್ಷಿಸಿ ಇವತ್ತರ ಮತ್ತೆ ಆ ಸಂಸ್ಥೆಯಲ್ಲಿ ಮಗುವನ್ನ ಬಿಟ್ಟಿರ್ತೇವೆ.
ಏನ್ ಸರ್ ಸೆಕ್ಯೂರಿಟಿ ಇಲ್ವಾ ನಿಮ್ಗೆ? ಚಾಕು ತಗೊಂಡು ಹೋಗ್ಬಿಟ್ಟ ಏನ್ ನಿಮ್ ಸಿಬ್ಬಂದಿ ಏನ್ ಮಾಡ್ತಾ ಇದ್ರು?
ಸೆಕ್ಯೂರಿಟಿ ಇದೆ. ಅದು ಹೆಣ್ಣು ಮಕ್ಕಳ ತಂಗುದಾಣ ಇರೋದ್ರಿಂದ CCTV ಎಲ್ಲ ಇದೆ. ತಂಗುದಾಣ ಇರೋದ್ರಿಂದ ಅಲ್ಲಿ ಹೆಣ್ಮಕ್ಳೇ ಇರ್ತಾರೆ. ಹಾಗಾಗಿ ಒಂದು ಈ ತರ ಇನ್ಸಿಡೆಂಟ್ ಆಗತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಹೆಣ್ಮಕ್ಳಿಗೆ ಹೆದರಿಸ್ಬಿಟ್ಟು ಈ ತರ ಹೋಗಿದ್ದಾನೆ. ಸೆಕ್ಯೂರಿಟಿ ಎಲ್ಲಾ ರೀತಿ ಇದೆ, ಬಟ್ ಅಲ್ಲಿ ಈ ತರ ಅನ್ಅವಾಯ್ಡೆನ್ಸ್ ಒಂದೊಂದು ವಿಚಾರ ಆಗಿದೆ, ಆಗ್ಬಾರ್ದು ಆಗಿದೆ. ಬಟ್ ಆ ಸಂದರ್ಭದಲ್ಲಿ ತಕ್ಷಣ ಇಮಿಡಿಯೇಟ್ ಆಗಿ ಪೊಲೀಸ್ ಹೋಗಿ ಮಾಹಿತಿಯನ್ನು ಕೊಟ್ಟಿದ್ದೇವೆ.
ನಾಲ್ಕೈದು ದಿನ ಆದ್ರೂ ನಿಮ್ ಮಾಹಿತಿ ಯಾರು ಕೊಟ್ಟಿಲ್ಲ. ನೀವು ಡಿಸ್ಟ್ರಿಕ್ಟ್ ಅಧಿಕಾರಿಯಾಗಿ ನಿಮ್ಗೆ ಮಾಹಿತಿ ಇಲ್ಲ.
ಇಲ್ಲ, ಮಾಹಿತಿ ಇತ್ತು. ಬಟ್ ಈ ಒಂದು ಪ್ರಕರಣದ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರಿಂದ ತನಿಖೆ ಅವರ ಹಂತದಲ್ಲಿ ಇರ್ಬೇಕಾಗಿತ್ತಲ್ಲ, ಹಾಗಾಗಿ ನಾವು ಅವರಿಗೆ ಇಮಿಡಿಯೇಟ್ ಆಗಿ ಮಾಹಿತಿನ ಕೊಟ್ಟಿದ್ದೇವೆ.
ಸರ್, ಈಗ ಅಲ್ಲಿ ಯಾವುದೂ ತರಹದಂತ ಮುನ್ನೆಚ್ಚರಿಕೆ.
ಕ್ರಮ ವಹಿಸಿಲ್ಲ ಅನ್ನೋದೊಂದು ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಇಲ್ಲ, ಮುನ್ನೆಚ್ಚರಿಕೆ
ಯಾವುದು ಫ್ರಂಟ್ ಡೋರ್ಗಾಗಿ CCTV footage ಯಾವುದು ಇಲ್ಲ.
ಇಲ್ಲ ಸರ್, CC ಫುಟೇಜ್ ಕೆಳಗಡೆ ವೆಹಿಕಲ್ಸ್ ಆಗೋದು ಯಾವುದು ಒಂದು ಇಲ್ಲ ಸರ್. ನಾವು ಆಫೀಸ್ ನಾವು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಓಕೆ, ಅದ್ರ ಬಗ್ಗೆ
ಹಾಂ ಸರ್, ತಾವು ಕೂಡ ವಿಸಿಟ್ ಮಾಡಿರ್ಬೋದು ಸರ್, ಮಾಡಿದ್ರ?
ಇಲ್ಲ, ನಾನು ಸಂಸ್ಥೆ ವಿಸಿಟ್ ಮಾಡಿಲ್ಲ, ಮಾಡ್ತೇನೆ. ಆ ಥರದ್ದೇನಾದ್ರು ನ್ಯೂನತೆ ಕಂಡು ಬಂದ್ರೆ ಅದನ್ನ ಸರಿಪಡಿಸೋದಕ್ಕೆ ಏನು ಕ್ರಮ ಮಾಡ್ಬೇಕು ಅದನ್ನ ಮಾಡ್ತೀವಿ. ಮತ್ತೆ ಸಂಬಂಧಪಟ್ಟಂತಹ ಸಂಸ್ಥೆ ಆ ಥರ ಯಾವುದೇ ರೀತಿಯಾದ ಮುನ್ನೆಚ್ಚರಿಕೆ ಇಲ್ಲ ಅಂತಂದ್ರೆ ಆ ಸಂಸ್ಥೆ ಬಗ್ಗೆ ಏನು ಕ್ರಮ ತಗೋಬೇಕು ಕ್ರಮನ ತಗೊಳಕ್ಕೆ ಕ್ರಮ ವಹಿಸ್ತೇನೆ.
ಅದರಲ್ಲಿ ಸೇಫ್ಟಿ ಇಲ್ಲ ಅಂತೇಳಿ ಪೊಲೀಸ್ ಇಲಾಖೆಯವರು ಹಲವಾರು ಬಾರಿ ಅದಕ್ಕೆ ಮಾಹಿತಿ ಕೊಟ್ಟಿದ್ದಾರೆ, ಸೇಫ್ಟಿ ಮಾಡ್ಕೊಳ್ಳಿ ಅಂತೇಳಿ.
ಅದೇ ಹೇಳದ್ನಲ್ಲ ಈಗ ನಾನು, ಅಲ್ಲಲ್ಲ ಅದ್ರ ಬಗ್ಗೆ ಈಗ
ಇಲ್ಲ, ಡಿಪಾರ್ಟ್ಮೆಂಟ್ ಆದ್ರೂ ಕೂಡ ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಅದ್ರ ಭಾಗಕ್ಕೆ ಬಂದು ಹೇಳಿದ್ರು ಕೂಡ ಅಲ್ಲಿ ಸರಿ ಓಕೆ ಸರ್, ನಮ್ಮ ಕಡೆ ಸಾಮಾನು ಬರಲ್ಲ, ನಮ್ದನ್ನ ಹೆಲ್ಪರ್ಸ್ ಇದೇವೆ, ಅವ್ರು ಸೆಕ್ಯೂರಿಟಿ
ಇದುವರೆಗೂ ಮಾಡಿಲ್ಲ ಸರ್.
ಇಲ್ಲ ಇಲ್ಲ, ಆ ಥರ ಒಂದ್ ನಿಮಿಷ, ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ಮಾಹಿತಿಯನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಇದುವರೆಗೂ ಬಂದಿಲ್ಲ.
ಕೂಡ ಹಾಕ್ತಾರೆ ಅಂತ ಮಾತು ಹೇಳ್ತಾರೆ ಸರ್ ಅವರು.
ಆ ತರ ಬಂದಿದ್ರೆ ನಮ್ಮ ಗಮನದಲ್ಲಿ ಇಲ್ಲ ಅದು, ಯಾಕೆ ಅಂದ್ರೆ ಅದು ಮಾಹಿತಿ ಬಂದಿಲ್ಲ. ಹಾಗಾಗಿ ಇದೇನು ನೀವು ಹೇಳ್ತಾ ಇದ್ದೀರಾ ಅದನ್ನ ಪರಿಶೀಲನೆ ಮಾಡಿ ನ್ಯೂನತೆ ಇದ್ರೆ ಸಂಬಂಧಪಟ್ಟಂಗೆ ಅದ್ರ ಕ್ರಮಕ್ಕೆ ನಾವು ಸರ್ಕಾರಕ್ಕೆ ಏನ್ ಕ್ರಮ ತಗೋಬೇಕು ಅದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀವಿ.
ಸರ್, ಈಗ ಸಾಂತ್ವನ ಕೇಂದ್ರದವ್ರ ಮೇಲೆ ಏನಾದ್ರು ಕ್ರಮ ವಹಿಸ್ತೀರಾ?
ಇದು ಸಾಂತ್ವನ ಅಲ್ಲ, ಇದು ಆಗ್ಲೇ ಹೇಳಿದ್ನಲ್ಲ, ಶಿಸ್ತು ತರದ ಹೆಣ್ಣು ಮಕ್ಕಳ ಸಂಸ್ಥೆ ಇದೆ, ಅದನ್ನೇ ಹೇಳ್ತಾ ಇರೋದು. ಈ ತರ ಯಾವ್ದಾದ್ರು ನ್ಯೂನತೆಗಳು ಸೇಫ್ಟಿ ಇದಕ್ಕಿಲ್ಲ ಅಂತಂದ್ರೆ ಆ ಸಂಸ್ಥೆ ಮೇಲೆ ನಿಜವಾದ ಕ್ರಮ ತಗೋತೀವಿ.